Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. moneyplant ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತೇ ಇರತ್ತೆ. ತುಂಬಾ ಮನೆಗಳಲ್ಲಿ ಈ moneyplant ಅನ್ನ ನೋಡಬಹುದು. ಅಲಂಕಾರಕ್ಕಾಗಿ ಸಾಕಷ್ಟು ಜನರು ಇದನ್ನ ಬೆಳೆಸಿರ್ತಾರೆ. ಇನ್ನು ಬಹುತೇಕ ಜನರು ಹಣಕ್ಕಾಗಿ ಈ ಗಿಡವನ್ನ ಬೆಳೆಸಿರ್ತಾರೆ. ಆದರೆ ಬಹುಮುಖ್ಯವಾಗಿ ತುಂಬಾ ಜನಕ್ಕೆ ಇದನ್ನ ಹೇಗೆ ಬೆಳೆಸಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗೆ ಇದನ್ನ ಯಾವ ದಿಕ್ಕಿನಲ್ಲಿ ಇಡಬೇಕು ಹಾಗೂ ಯಾವ ವಾರ ಮನೆಗೆ ತರಬೇಕು ಅನ್ನೋದು ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಹಾಗಾದ್ರೆ ಇದ್ರ ಬಗ್ಗೆ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. moneyplant ಅನ್ನ ತರುವಾಗ ನೀವು ಗಮನಿಸಬೇಕಾದ ವಿಷಯ ಅಂದ್ರೆ ಎಲೆ ತುಂಬಾ ಹಸಿರಾಗಿರ್ಬೇಕು. ನೀವು ನೋಡಿರಬಹುದು, ಕೆಲವೊಂದು moneyplant ಗಿಡಗಳಲ್ಲಿ ಎಲೆಯ ಭಾಗ ಹಳದಿಯಿಂದ ಕೂಡಿರುತ್ತೆ. ಆ ಥರ ಏನಾದರೂ ಇದ್ರೆ ಆ ಎಲೆಯನ್ನ ತೆಗೆದು ಬಿಡಿ. ಈ moneyplant ಅನ್ನ ಮಣ್ಣಿನಲ್ಲಿಯೂ ಸಹ ಬೆಳೆಸಬಹುದು ಹಾಗೂ ನೀರಿನಲ್ಲಿಯೂ ಸಹ ಬೆಳೆಸಬಹುದು. ಅದೇ ರೀತಿ moneyplant ಅನ್ನ ಮನೆಯ ಹೊರಭಾಗದಲ್ಲಿ ಬೆಳೆಸೋದ್ಕಿಂತ ಮನೆಯ ಒಳಭಾಗದಲ್ಲಿ ಬೆಳೆಸುವುದು ಸೂಕ್ತ ಅಂತ ಹೇಳಬಹುದು. ಯಾಕೆಂದ್ರೆ ಮನೆಯ ಹೊರಭಾಗದಲ್ಲಿ ಸಮೃದ್ಧವಾಗಿ moneyplant ಬೆಳೆದರೆ ಅದನ್ನು ಯಾರಾದರೂ ನೋಡಿ ದೃಷ್ಟಿ ಆಗಬಹುದು ಅನ್ನುವ ಕಾರಣಕ್ಕಾಗಿ ಮನೆಯ ಒಳಭಾಗದಲ್ಲಿ moneyplant ಅನ್ನ ಬೆಳೆಸಿದ್ರೆ ಸೂಕ್ತ ಅಂತ ಹೇಳಬಹುದು. ಇನ್ನು moneyplant ಅನ್ನ ಯಾವ ದಿಕ್ಕಿನಲ್ಲಿ ಇಟ್ಟರೆ ಉತ್ತಮ ಅಂತ ನೋಡೋದಾದ್ರೆ, ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಮಧ್ಯೆ ಆಗ್ನೇಯ ದಿಕ್ಕಿನಲ್ಲಿ ಈ ಗಿಡವನ್ನ ಇಟ್ಟು ಬೆಳೆಸುವುದು ಒಳ್ಳೆಯದು ಅಂತ ಹೇಳಬಹುದು. ಆಗ್ನೇಯ ದಿಕ್ಕಿನಲ್ಲಿ ಗಣೇಶನ ಆಶೀರ್ವಾದ ಇರುತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ moneyplant ಗಿಡವನ್ನ ಆಗ್ನೇಯ ದಿಕ್ಕಿನಲ್ಲಿಟ್ಟರೆ ತುಂಬಾನೇ ಉತ್ತಮ ಅಂತ ಹೇಳಬಹುದು. ಇನ್ನು moneyplant ಅನ್ನ ಯಾವ ದಿಕ್ಕಿನಲ್ಲಿ ಬೆಳೆಸಬಾರದು ಅಂತ ಹೇಳೋದಾದ್ರೆ, ಉತ್ತರ ಮತ್ತು ಪೂರ್ವ ದಿಕ್ಕಿನ ಮಧ್ಯ ಅಂದ್ರೆ ಈಶಾನ್ಯ ದಿಕ್ಕಿನಲ್ಲಿ ಈ moneyplant ಅನ್ನ ಇಟ್ಟು ಬಳಸಬಾರದು ಅಂತ ಹೇಳಲಾಗತ್ತೆ. ಇನ್ನು moneyplant ಅನ್ನ ಯಾವ ವಾರ ತರಬೇಕು ಅಂತ ಅಂದ್ರೆ, ಬುಧವಾರದಂದು ಮನೆಯ ಹೊರಗಡೆಯಿಂದ ಒಳಗಡೆ ತಂದು moneyplant ಅನ್ನ ಬೆಳೆಸಬಹುದು. ಇನ್ನು moneyplant ಅನ್ನ ಯಾವ ಭಾಗದಲ್ಲಿ, ಮನೆಯ ಯಾವ ಭಾಗದಲ್ಲಿ ಇಡಬಾರ್ದು ಅಂದ್ರೆ, ಬೆಡ್ರೂಮ್ನಲ್ಲಿ moneyplant ಅನ್ನ ಇಡಬಾರ್ದು. ಮನೆಯ ಹಾಲ್ನಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಅಥವಾ ಓದುವ ಕೋಣೆಯಲ್ಲಿ moneyplant ಅನ್ನ ಇಡಬಹುದು. ಇದು ಅಲಂಕಾರವಾಗಿಯೂ ಸಹ ಕಾಣುತ್ತೆ ಹಾಗೂ ಹಣದ ವಿಷಯದಲ್ಲಿಯೂ ಸಹ ಸಹಾಯ ಮಾಡುತ್ತೆ. ಹಾಗಾದ್ರೆ moneyplant ಬಗ್ಗೆ ವಿಷಯವನ್ನ ತಿಳ್ಕೊಂಡ್ರಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ